ಭಾಳ ಕೆಟ್ಟಿತ್ತು.
ಗೋವಾ ಸಿ ಎಂ ಒಂದು ಟ್ವೀಟ್ ಮಾಡಿದ್ರು ಸರ್.
ಗೋವಾ ಸರ್ಕಾರ ಪ್ಲಸ್ ಸಾರ್ವಜನಿಕರ ಒಂದು ಟಾಕ್ಸ್ ಮಾತಾಡುವಂಥ ಒಂದು ವಿಷಯ ಆಗಿತ್ತು. ಯಾಕಂದರೆ ಅಷ್ಟು ರಸ್ತೆ ಕೂಡ ಅದು ಅಷ್ಟು ಕೆಟ್ಟದ್ದಾಗಿ ಆಗುತ್ತೆ. ಯಾಕೆ ಕಳೆದ ಹತ್ತು ವರ್ಷಗಳಿಂದ ಅದಕ್ಕೆ ದುರಸ್ತಿಗೆ ಕೆಲಸ ಮಾಡಿರ್ಕಿಲ್ಲ. ಹೀಗಾಗಿ ನಾವು ಬಂದ ಮೇಲೆ ಅದಕ್ಕೆ ಹೆಚ್ಚು ಜನರ ಈ ರಸ್ತೆ ಮಾಡಲೇಬೇಕು. ಸೊ ಅಂದಾಗಿ ಇದಕ್ಕೆ ನಾವು ಪ್ರಯಾರಿಟಿ ಕೊಟ್ಟಿವಿ. ತಮ್ಮ ಮಾಧ್ಯಮದಲ್ಲಿ ಕೂಡ ಇದು ಸಾಕಷ್ಟು ಗಮನ ಸೆಳೆಯುವಂಥ ಪ್ರಯತ್ನ ಆಗಿತ್ತು ನಮ್ಮ ಇಲಾಖೆ ಸರ್ಕಾರವನ್ನು. ಆ ತಕ್ಷಣದಿಂದಲೇ ನಾವು ಕೂಡ ಮಾಡಲೇಬೇಕು ಒಂದು ಕಾಲಾವಧಿಯಲ್ಲಿ ಅಂತ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಇದನ್ನು ಮಂಜೂರು ಮಾಡಿಸಿ ಟೆಂಡರ್ ಮಾಡಿ ಈಗಾಗಲೇ ಸಂಪೂರ್ಣವಾಗಿ ರಸ್ತೆಯನ್ನು ಮುಗಿಸುವಂಥ ಪ್ರಯತ್ನ ಮಾಡಿದ್ದೀವಿ.
ಎಷ್ಟು ಹಣದ?
ಸುಮಾರು ಐವತ್ತು ಕಿಲೋಮೀಟ್ರ್ಗಿಂತ ಹೆಚ್ಚಿಗಿದೆ ಇದು. ಸೊ ಅಷ್ಟೇ ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಅನುದಾನದಲ್ಲಿ ಇದನ್ನು ದುರಸ್ತಿ ಮಾಡಿದ್ದೀವಿ. ಒಳ್ಳೆ ರಸ್ತೆ ಆಗಿದೆ. ಸೊ ಈಗ ಗೋವಾಕ್ಕೆ ಹೋಗಲಿಕ್ಕೆ ಬೆಳಗಾವಿಯಿಂದ ಭಾಳ ಸುಲಭ ಆಗಿದೆ. ಸೊ ನಮ್ಮ ಸರ್ಕಾರದ ಒಂದು ಹಲವಾರು ಸಾಧನೆಗಳಲ್ಲಿ ಇದು ಒಂದು ಕೂಡ ಒಂದು ಸಾಧನೆ ಅಂತ ಹೇಳ್ಬೋದು.
ಬೆಳಗಾವಿ ಚೋರ್ಲಾ ಮತ್ತು ಗೋವಾ ರಸ್ತೆ ಅಂದ್ರೆ ಮಳೆಗಾಲ ಸಂದರ್ಭದಲ್ಲಿ ಸಾವಿನ ರಾ ದಾರಿ ಅಂತ ಆಗಿತ್ತು.
ಜನರಿಗೆ ಅನುಕೂಲ ಆಗಿದೆ.
ದಾರಿ ಆಗಿತ್ತು. ಪ್ಲಸ್ಸು ಅವರ ಅಪಘಾತ ಆದರೆ ಕೂಡ ಚಿಕಿತ್ಸೆ ಕೊಡಲಿಕ್ಕೆ ಕೂಡ ಭಾಳ ಕಷ್ಟದ ಕೆಲಸ ಆಗಿತ್ತು, ಯಾಕೆ ರಾತ್ರಿ ಹೊತ್ತಿನಲ್ಲಿ.
ಅಪಘಾತಗಳು.
ಸೊ ಅದೆಲ್ಲ ಗಮನಿಸಿ ನಾವು ಇದಕ್ಕೆ ಪ್ರಯಾರಿಟಿ ಕೊಟ್ಟಿದ್ದೀವಿ ಮತ್ತು ಕೆಲಸ ಮುಗಿಸಿದ್ದೀವಿ.
ಅಂದ್ರೆ ಈಗ ರೋಡ್ ಹೈಜೆಕ್ ಹೈಟೆಕ್ ಆಗೈತೆ ಸರ್ ಈಗ. ಬಟ್ ಪ್ರಯಾಣಿಕರಿಗೆ ಏನು ಮನವಿ ಮಾಡ್ಬೋದು? ಸಿಕ್ಕಾಪಟ್ಟೆ ಸ್ಪೀಡು ಹೊಂಟಿದ್ದಾರೆ.
ಸ್ಪೀಡ್ ಹೋಗಬಾರ್ದು, ಅದು ಹೋಗಲಿಕ್ಕೆ ನಮ್ಮ ಪೊಲೀಸರು ಕೂಡ ಅದಕ್ಕೆ ಕೇಸ್ ಹಾಕಬೇಕು.
ಒಂದು ಓವರ್ ಸ್ಪೀಡಿಗೆ ಒಂದು ಒಂದು ಮಿತಿ ಮಾಡ್ತೀರಿ ಸರ್.
ಒಂದು ಓವರ್ ಸ್ಪೀಡಿಂಗು ವೆಹಿಕಲ್ ತಂದು ನಿಲ್ಲಿಸಿ ಅದಕ್ಕೆ ನಿಯಂತ್ರಣ ಮಾಡಬೇಕು. ಯಾಕಂದ್ರೆ ಮುಂಚೆ ಹೊಸ್ದಾಗಿ ಆದ ತಕ್ಷಣ ಬೆಂಗಳೂರು ಮೈಸೂರಿನಲ್ಲಿ ಇದೇ ರೀತಿ ಭಾಳಷ್ಟು ಅಪಘಾತ ಆಯಿತು. ಆದರೆ ಪೊಲೀಸರು ಮು ಕ್ರಮ ಕೈಗೊಳ್ಳೋದ್ರಿಂದ ನಿಧಾನವಾಗಿ ಕಡಿಮೆ ಆಯಿತು. ಇಲ್ಲಿ ಕೂಡ ಆತಂಕ ಇದೆ ರೀ, ಆತಂಕ ಇದೆ. ಸೊ ಅದ್ರ ಬಗ್ಗೆ ಗಮನ ಹರಿಸ್ತೀವಿ.
ಸರ್, ಈಗ ಮಳೆಗಾಲ ಆರಂಭ ಆಗತ್ತೆ, ರಾಜ್ಯದಲ್ಲಿರುವಂಥ ರಸ್ತೆಗಳ ಸ್ಥಿತಿಗತಿ ಬಗ್ಗೆ.
ಚೆನ್ನಾಗಿದೆ. ಕೆಲವು ಕಡೆ ಕಳೆದ ಸಾರಿ ನಾವು ಮಾಡಿದ್ದೀವಿ, ನಾವು ಒಳ್ಳೆ ರಸ್ತೆ ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಗುಂಡಿ ಮುಚ್ಚುವಂಥ ಕೆಲಸ ಮಾಡಿದ್ದೀವಿ.
ಹೋಲಿಸ್ತೇವೆ.
ಸೊ ಹೊಸ ರಸ್ತೆ ಮಾಡಿದ್ದೀವಿ, ರೀಸರ್ಫೇಸ್ ಮಾಡಿದ್ದೀವಿ. ಸೊ ಯಾರು ಉಳಿದ್ರೆ ಈ ವರ್ಷ ಅದನ್ನು ಟ್ಯಾಕಲ್ ಮಾಡ್ತೀವಿ.
ಮಳೆಗಾಲದ ಮುಂಚೆ ಮುನ್ ಮುನ್ನೆಚ್ಚರಿಕೆ ಕ್ರಮವಾಗಿ ಏನಾದರೂ ಕೆಲಸ.
ಮುನ್ನೆಚ್ಚರಿಕೆ ಕ್ರಮವಾಗಿ ಈಗ ಅಲ್ಲಿ ನಾವು ಮೈಲುಗುಲಿಯನ್ನು ತೆಗೆದುಕೊಂಡಿದ್ದೇವೆ. ಅವ್ರು ಕೆಲಸ ಮಾಡ್ತಾರೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಒಟ್ಟಾರೆ ಒಳ್ಳೆ ರಸ್ತೆ ಈ ವರ್ಷದಲ್ಲಿ ಏನು ಕೆಟ್ಟಂಥ ರಸ್ತೆಗಳನ್ನು ದುರಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
Thank you sir.
ಒಂದು ಸೆಕೆಂಡ್.